ಸರ್ಕಾರ 2 ವರ್ಷ ತುಂಬಿ ಸುಭದ್ರವಾಗಿರ್ತಕ್ಕಂಥ ಸರ್ಕಾರವನ್ನು ನೀಡಿದೆ. ಇವರು ಯಾರು ಏನೇ ಬೊಂಬಡೆ ಹೊಡ್ಕೊಂಡ್ರು ತಲೆ ಕೆಡಿಸಬೇಕಾದ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞರ ರೀತಿಯಲ್ಲಿ ಸರ್ಕಾರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಜೊತೆಯಲ್ಲಿ 56,000 ಕೋಟಿಯನ್ನು ಈ ರೈತ ಸಮುದಾಯಕ್ಕೆ ಕೊಟ್ಟಿರ್ತಕ್ಕಂಥ ನೆರವಿದೆಯಲ್ಲ, ಅದನ್ನು ಯಾರೂ ಮರೀಲಿಕ್ಕಾಗೋದಿಲ್ಲ. ಇವ್ರು ಹೇಳ್ತಾರೆ BJPಯವರು ಸರ್ಕಾರದಲ್ಲಿ ದುಡ್ಡಿಲ್ಲ, ಏನಾಗಿದೆ ಇವೆಲ್ಲ, ಏನು ಸರ್ಕಾರ ಇವೆಲ್ಲ ಸುಮ್ಮ ಸುಮ್ಮನೆ ಬಂದವೆ. ಅರಸೀಕೆರೆಗೆ ಒಂದು ಕೈ 8,000 ಎಷ್ಟು ಕೋಟಿ ದುಡ್ಡಾಗಿದೆ, ಏನು ಸುಮ್ಮ ಸುಮ್ಮನೆ ಯಾವ್ದು ನಿಂತಿದೆ ಕೆಲಸ? ಇವರು ಯಾರು ಬಡ್ಕೋಬೋದು, ಆದರೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಆಗಿದೆ. ಸಾಮಾಜಿಕ ನ್ಯಾಯ ಸಿಕ್ಕಿದೆ. ಸಾಮಾಜಿಕ ನ್ಯಾಯವನ್ನು ಕೊಟ್ಟು ಪ್ರತಿಯೊಬ್ಬ ಮನೆಯ ಬಾಗಿಲಿಗೆ ತಿಂಗಳಿಗೆ 5,000 ರೂಪಾಯಿ ಹಣವನ್ನು ದೊರಕಿಸಿಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸ್ತ್ರೀಯರಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಸಾಮಾಜಿಕ ನ್ಯಾಯದ ಅಧಿಕಾರ ಅಂತೇಳಿ ಸಿದ್ದರಾಮಣ್ಣನ ಬಣಿಸ್ಬೋದು. ಇವರು ಯಾರು ಏನೇ ಬೊಂಬಡೆ ಹೊಡ್ಕೊಳ್ಳಿ ಅದು ಸಾಧ್ಯ ಆಗಲ್ಲ. ಉತ್ತಮವಾದಂಥ ಕೆಲಸ ಕಾರ್ಯಗಳು ಆಗಿದೆ. ನಾವು ಮಂತ್ರಿನ ಕೊಡ್ತೀವಿ ಅಂತಲೇ ಪ್ರಾಮಿಸ್ ಮಾಡಿ ನನ್ನನ್ನು JDSನಿಂದ ಕಾಂಗ್ರೆಸ್ಸಿಗೆ ಕರ್ಕೊಂಡು ಹೋಗಿತ್ತು. ಅದರಲ್ಲೇನು ಮುಚ್ಚು ಮರೆ ಇಲ್ಲ. ಸಿದ್ದರಾಮಣ್ಣವರು ಹೇಳಿದರು ನನಗೆ, ನಾನು ಕೊಡ್ತೀನಿ ಅಂತ. ಈಗಲೂ 2.5 ವರ್ಷಕ್ಕೆ ನಾನು ಕೊಡ್ತೀನಪ್ಪ ಅಂತ ನಿಮ್ಮ ಎದುರಿಗೇನೆ ಎಲ್ಲ ಕಡೆ ಹೇಳಿದ್ದಾರೆ, ಎಲ್ಲ ಪಬ್ಲಿಕ್ ಸ್ಪೀಚ್ನಲ್ಲೂ ಹೇಳಿದ್ದಾರೆ. ಇನ್ನು ಅದಕ್ಕೆ ಸಮಯ ಇನ್ನೂ ರೀಶಫಲ್ ಆಗಿಲ್ಲ, ಅದಾಗ ಕೊಡ್ತಾರೆ ಅನ್ನೋ ಭಾವನೆ ನಮಗೂ ಇದೆ, ಜನಕ್ಕೂ ಇದೆ, ಅವ್ರಿಗೂ ಇದೆ. ಹಾಸನ ಜಿಲ್ಲೆಗೆ ಗೆದ್ದಿರ್ತಕ್ಕಂಥವನು ಒಬ್ಬ MLA, ಪಕ್ಷವನ್ನು ಬಲಪಡಿಸ್ಬೇಕು ಅಂತ ಅಂದರೆ, ಪಕ್ಷವನ್ನು ಒಳ್ಳೆ ದೃಷ್ಟಿಯಿಂದ ತಗೊಂಡೋಗ್ಬೇಕು ಅಂತ ಇದ್ದರೆ ಒಂದು ಮಂತ್ರಿಯನ್ನು ಕೊಡಬೇಕಾದ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ರಾಜಕೀಯ ಲೆಕ್ಕಾಚಾರ ಇದೆ. ಅದರಿಂದ ಕೊಡ್ತಾರೆ ಅಂತೇಳಿ ಭಾವಿಸ್ಕೊಂಡಿದ್ದೇವೆ. ಅದು ಹೈಕಮಾಂಡ್ ಯಾವಾಗ ರೀಶಫಲ್ ಕೊಡುತ್ತೆ ಆವಾಗ ಕೊಡ್ಬೋದು ಅಂತಕ್ಕಂಥದ್ದು ನನ್ನ. ಸರ್ಕಾರ 2 ವರ್ಷ ತುಂಬಿ ಸುಭದ್ರವಾಗಿರ್ತಕ್ಕಂಥ ಸರ್ಕಾರವನ್ನು ನೀಡಿದೆ. ಇವರು ಯಾರು ಏನೇ ಬೊಂಬಡೆ ಹೊಡ್ಕೊಂಡ್ರು ತಲೆ ಕೆಡಿಸಬೇಕಾದ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞರ ರೀತಿಯಲ್ಲಿ ಸರ್ಕಾರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಜೊತೆಯಲ್ಲಿ 56,000 ಕೋಟಿಯನ್ನು ಈ ರೈತ ಸಮುದಾಯಕ್ಕೆ ಕೊಟ್ಟಿರ್ತಕ್ಕಂಥ ನೆರವಿದೆಯಲ್ಲ, ಅದನ್ನು ಯಾರೂ ಮರೀಲಿಕ್ಕಾಗೋದಿಲ್ಲ.
ಇವ್ರು ಹೇಳ್ತಾರೆ BJPಯವರು ಸರ್ಕಾರದಲ್ಲಿ ದುಡ್ಡಿಲ್ಲ, ಏನಾಗಿದೆ ಇವೆಲ್ಲ, ಏನು ಸರ್ಕಾರ ಇವೆಲ್ಲ ಸುಮ್ಮ ಸುಮ್ಮನೆ ಬಂದವೆ. ಅರಸೀಕೆರೆಗೆ ಒಂದು ಕೈ ಎಷ್ಟು ಸಾವಿರ ಎಷ್ಟು ಕೋಟಿ ದುಡ್ಡಾಗಿದೆ, ಏನು ಸುಮ್ಮ ಸುಮ್ಮನೆ ಯಾವ್ದು ನಿಂತಿದೆ ಕೆಲಸ? ಇವರು ಯಾರು ಬಡ್ಕೋಬೋದು, ಆದರೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಆಗಿದೆ. ಸಾಮಾಜಿಕ ನ್ಯಾಯ ಸಿಕ್ಕಿದೆ. ಸಾಮಾಜಿಕ ನ್ಯಾಯವನ್ನು ಕೊಟ್ಟು ಪ್ರತಿಯೊಬ್ಬ ಮನೆಯ ಬಾಗಿಲಿಗೆ ತಿಂಗಳಿಗೆ 5,000 ರೂಪಾಯಿ ಹಣವನ್ನು ದೊರಕಿಸಿಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸ್ತ್ರೀಯರಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಸಾಮಾಜಿಕ ನ್ಯಾಯದ ಅಧಿಕಾರ ಅಂತೇಳಿ ಸಿದ್ದರಾಮಣ್ಣನ ಬಣಿಸ್ಬೋದು. ಇವರು ಯಾರು ಏನೇ ಬಂಬಡೆ ಹೊಡ್ಕೊಳ್ಳಿ ಅದು ಸಾಧ್ಯ ಆಗಲ್ಲ. ಉತ್ತಮವಾದಂಥ ಕೆಲಸ ಕಾರ್ಯಗಳು ಆಗಿದೆ. ನಾವು ಮಂತ್ರಿನ ಕೊಡ್ತೀವಿ ಅಂತಲೇ ಪ್ರಾಮಿಸ್ ಮಾಡಿ ನನ್ನನ್ನು JDSನಿಂದ ಕಾಂಗ್ರೆಸ್ಸಿಗೆ ಕರ್ಕೊಂಡು ಹೋಗಿತ್ತು. ಅದರಲ್ಲೇನು ಮುಚ್ಚು ಮರೆ ಇಲ್ಲ. ಸಿದ್ದರಾಮಣ್ಣವರು ಹೇಳಿದರು ನನಗೆ, ನಾನು ಕೊಡ್ತೀನಿ ಅಂತ. ಈಗಲೂ 2.5 ವರ್ಷಕ್ಕೆ ನಾನು ಕೊಡ್ತೀನಪ್ಪ ಅಂತ ನಿಮ್ಮ ಎದುರಿಗೇನೆ ಎಲ್ಲ ಕಡೆ ಹೇಳಿದ್ದಾರೆ, ಎಲ್ಲ ಪಬ್ಲಿಕ್ ಸ್ಪೀಚ್ನಲ್ಲೂ ಹೇಳಿದ್ದಾರೆ. ಇನ್ನು ಅದಕ್ಕೆ ಸಮಯ ಇನ್ನೂ ರೀಶಫಲ್ ಆಗಿಲ್ಲ, ಅದಾದ ಕೊಡ್ತಾರೆ ಅನ್ನೋ ಭಾವನೆ ನಮಗೂ ಇದೆ, ಜನಕ್ಕೂ ಇದೆ, ಅವ್ರಿಗೂ ಇದೆ. ಹಾಸನ ಜಿಲ್ಲೆಗೆ ಗೆದ್ದಿರ್ತಕ್ಕಂಥವನು ಒಬ್ಬ MLA, ಪಕ್ಷವನ್ನು ಬಲಪಡಿಸ್ಬೇಕು ಅಂತ ಅಂದರೆ, ಪಕ್ಷವನ್ನು ಒಳ್ಳೆ ದೃಷ್ಟಿಯಿಂದ ತಗೊಂಡೋಗ್ಬೇಕು ಅಂತ ಇದ್ದರೆ ಒಂದು ಮಂತ್ರಿಯನ್ನು ಕೊಡಬೇಕಾದ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ರಾಜಕೀಯ ಲೆಕ್ಕಾಚಾರ ಇದೆ. ಅದರಿಂದ ಕೊಡ್ತಾರೆ ಅಂತೇಳಿ ಭಾವಿಸ್ಕೊಂಡಿದ್ದೇವೆ. ಅದು ಹೈಕಮಾಂಡ್ ಯಾವಾಗ ರೀಶಫಲ್ ಕೊಡುತ್ತೆ ಆವಾಗ ಕೊಡ್ಬೋದು ಅಂತಕ್ಕಂಥದ್ದು ನನ್ನ ಅನಿಸಿಕೆ.